ನಮಸ್ಕಾರ. 78ನೇಯ ಸ್ವಾತಂತ್ರ್ಯೋತ್ಸವ ಗಣಕರಂಗ ಕಿರುಕಥಾ ಸ್ಪರ್ಧೆ ಆಯೋಜಿಸಿದವರು ಗಣಕರಂಗ ಧಾರವಾಡ. ನಾನು ವಿದ್ಯಾ ಶಿರಹಟ್ಟಿ. ಕಥೆಯ ಹೆಸರು ಶೀರ್ಷಿಕೆ ಹೀಗೂ ಒಂದು ಪ್ರಕರಣ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಸ್ತ್ರೀ ಅಂದ್ರ ತಾಯಿ, ತಂಗಿ, ಮಡದಿ, ಮಗಳು ಎಲ್ಲವೂ ಪೂಜ್ಯ ಸ್ಥಾನಗಳು. ಇಂದು ಸಹ ಅವಳು ಪೂಜ್ಯಳೂ ಮಾತ್ರವೇ ಅಲ್ಲ, ಎಲ್ಲ ರಂಗಗಳಲ್ಲಿಯೂ ಪುರುಷರೊಂದಿಗೆ ಹೆಗಲಿಗೆ ಹೆಗಲು ಕೊಟ್ಟು ಸ್ಪರ್ಧಿಸಬಲ್ಲವಳು. ಅದರಲ್ಲಿಯೂ ಇಂದಿನ ಮಹಿಳೆ ಯಾವುದರಲ್ಲಿಯೂ ಪುರುಷರಿಗೆ ಕಡಿಮೆ ಇಲ್ಲವೇ ಇಲ್ಲ. ಆಕಾಶದಲ್ಲಿ ವಿಮಾನ ಹಾರಿಸಬಲ್ಲಳು, ಯುದ್ಧದಲ್ಲೂ ಹೋರಾಡಲು ಬಲ್ಲಳು. ನೆಲದ ಮೇಲಿನ ಎಲ್ಲ ವಾಹನಗಳು ಅವಳಿಗೆ ಕರಗತ. ಇಂದಿನ ಮಹಿಳೆ ಅಷ್ಟಭುಜಾಧಾರಿಯಾದ ದುರ್ಗೆಯಂತೆ. ಏಕಕಾಲಕ್ಕೆ ಅದೆಷ್ಟೋ ಕಾರ್ಯಗಳನ್ನು ನಿರ್ವಹಿಸುವ ಸಾಮರ್ಥ್ಯ ನಮ್ಮ ಮಹಿಳೆಯರಲ್ಲಿದೆ. ಒಳ್ಳೆಯ ಗೃಹಿಣಿಯಾಗಿ ಮನೆ, ಅಡುಗೆ, ಮಕ್ಕಳ ಲಾಲನೆ ಪಾಲನೆಗಳನ್ನು ಸಂಭಾಳಿಸುತ್ತಲೇ ಬ್ಯಾಂಕಿನ ಅಧಿಕಾರಿಯೋ ಮಲ್ಟಿನ್ಯಾಷನಲ್ ಕಂಪನಿಯ ಮೇಲಧಿಕಾರಿಯೋ ಆಗಿ ಎರಡೂ ಕಡೆಯ ಎಲ್ಲ ಕರ್ತವ್ಯಗಳನ್ನು ದಕ್ಷತೆಯಿಂದ ನಿಭಾಯಿಸುವ ಚಾಕಚಕ್ಯತೆ ಅವಳದ್ದು. ಹಾಗೆ ಈ ವಿಷಯದಲ್ಲಿ ಪುರುಷರೇ ಅವರಿಗಿಂತ ಕೆಳಗಿದ್ದೇವೆ ಎನ್ನಬೇಕು. ಹೊರಗಿನ 100 ಕೆಲಸಗಳನ್ನು ಮಾಡಿದರೂ ಮನೆ, ಮಕ್ಕಳು ಇವನ್ನೆಲ್ಲ ಸಂಭಾಳಿಸುವುದು ನಮ್ಮಿಂದ ಆಗದ ಕೆಲಸ. ಚೇಂಬರ್ ಆಫ್ ಕಾಮರ್ಸ್ನಲ್ಲಿ ಮಹಿಳಾ ದಿನಾಚರಣೆ. ಅಲ್ಲಿ ಅಂದು ಮುಖ್ಯ ಅತಿಥಿಗಳು ನಗರದ ಪ್ರಸಿದ್ಧ ಉದ್ಯೋಗಪತಿಗಳಾದ ಪುರುಷೋತ್ತಮರಾಯರು. ಹೌದು ಹೌದು, ಮಹಿಳೆಯರ ಕೆಲಸಗಳನ್ನು ಅವರೇ ಮಾಡಿದರೆ ಚಂದ. ಸಭಿಕರಲ್ಲಿ ಒಬ್ಬ ಸಣ್ಣದಾಗಿ ಟೀಕೆ ಮಾಡುತ್ತಾ ಕಣ್ಣು ಮಿಟುಕಾಯಿಸಿದ. ಸಾಹೇಬ್ರ ಕೆಲಸ ಅಂತೂ ಮಹಿಳೆಯರೇ ಮಾಡ್ತಾರಲ್ಲಪ್ಪ, ಇವತ್ತು ನೋಡಿಲ್ಲೇ ಎಷ್ಟು ಚಂದಾಗಿ ತಯಾರಾಗಿ ಬಂದಾರ ಅವ್ರ ಭಾಷಣ ಕೇಳಲಿಕ್ಕೆ. ಇನ್ನೊಬ್ಬ ಅವನ ಮಾತಿಗೆ ಒಗ್ಗರಣೆ ಹಾಕಿದ.
ಮುಂದಿನ ಸಾಲಿನಲ್ಲೇ ಕುಳಿತ ಮಾಲತಿಯ ಕಿವಿಗಳಿಗೆ ಈ ವ್ಯಂಗ್ಯ ಸಂಭಾಷಣೆ ಬೀಳುತ್ತಲೇ ಇದ್ದವು. ಅವಳ ಮನದ ವ್ಯಗ್ರತೆಗೆ ತುಪ್ಪ ಸುರಿಯುತ್ತಲೇ ಇದ್ದವು. ನಗುಮೊಗದ ಮುಖವಾಡದ ಹಿಂದೆ ಆ ಪತ್ನಿಯ ಹೃದಯ ನೋಯುತ್ತಲೇ ಇತ್ತು. ಪ್ರತಿಯೊಬ್ಬ ಪುರುಷನ ಯಶಸ್ಸಿನ ಹಿಂದೆಯೂ ಒಬ್ಬ ಮಹಿಳೆಯೇ ಇರುತ್ತಾಳೆ. ನನ್ನದೇನಾದರೂ ಸಾಧನೆ ಅಂತ ಇದ್ದರೆ ಅದರ ಕ್ರೆಡಿಟ್ ನನ್ನ ಮಡದಿ ಮಾಲತಿಗೇನೇ ಸಲ್ಲಬೇಕು. ಎಲ್ಲ ಕ್ಯಾಮೆರಾಗಳು ಅವಳೆಡೆಗೆ ತಿರುಗಿ ಕ್ಲಿಕ್ಕಿಸಿದವು. ಕೆಲವರ ಯಶಸ್ಸಿನ ಹಿಂದೆ ಬಹಳ ಮಹಿಳೆಯರು ಇರುತ್ತಾರೆ. ಹಿಂದಿನವರ ವಿಡಂಬನೆ ತಿವಿಯಿತು ಅವಳನ್ನು. ಭವ್ಯ ಕರತಾಡನದೊಂದಿಗೆ 1 ಗಂಟೆಯ ಪುರುಷೋತ್ತಮನ ಭಾಷಣ ಮುಗಿದಾಗ ಮಾಲತಿ ದೀರ್ಘ ಉಸಿರೊಂದನ್ನು ಹೊರದಬ್ಬಿದಳು. ಮಾನ್ಯ ಪುರುಷೋತ್ತಮ್ ಅವರು ನಮ್ಮ ನಾಡಿನ ಪ್ರಸಿದ್ಧ ಉದ್ದಿಮೆದಾರರು. ಅವರ ಶ್ರೀ ಡ್ರೆಸ್ ಡಿಸೈನಿಂಗ್ ಕಂಪನಿಯಲ್ಲಿ ಮಹಿಳೆಯರದ್ದೇ ಮೇಲುಗೈ. ನಿರೂಪಕಿಯ ನುಡಿಗಳಿಗೆ ಮತ್ತೆ ಚಪ್ಪಾಳೆಗಳು, ಕೆಲವು ವ್ಯಂಗ್ಯ ನಗುಗಳು. ಈ ವಾಕ್ಯದೊಂದಿಗೆ ತುಸು ಇರಿಸು ಮುರಿಸು ಮಾಲತಿಗೆ. ಕಂಪನಿಯ ತುಂಬ ಹೂಗಳೇ, ಅದಕ್ಕೆ ಈ ಚಿಟ್ಟೆಗೆ ಮನೆಯ ಹೂವಿನ ನೆನಪೇ ಇಲ್ಲ. ಅವಳ ಕವಿ ಮನದ ವಿಷಾದ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅವರ ಧರ್ಮಪತ್ನಿಯವರಾದ ಶ್ರೀಮತಿ ಮಾಲತಿ ಪುರುಷೋತ್ತಮ್ ಅವರು ಬಂದಿದ್ದಾರೆ. ಇಂಥ ಉದಾತ್ತ ಮನಸ್ಸಿನ ಪತಿಯನ್ನು ಪಡೆದಿರುವ ಅವರು ನಿಜವಾಗಿಯೂ ಭಾಗ್ಯಶಾಲಿಗಳೇ. ಭಾಗ್ಯಕ್ಕೆ ಎಣೆಯೇ ಇಲ್ಲ, ಅವಳ ಮನದ ಮಾತು. ದಯವಿಟ್ಟು ಅವರೂ ವೇದಿಕೆಗೆ ಆಗಮಿಸಬೇಕು ಎಂದು ಕೇಳಿಕೊಳ್ಳುತ್ತೇನೆ. ನಿರೂಪಕಿ ವಿನಂತಿಸಿದಾಗ ಪೊಳ್ಳು ನಗೆಯೊಂದಿಗೆ ಅರೆ ಮನಸ್ಸಿನಿಂದಲೇ ವೇದಿಕೆಯನ್ನು ಏರಿದಳು ಮಾಲತಿ. ಇಬ್ಬರಿಗೂ ಸೇರಿ ಸನ್ಮಾನ, ಮುತ್ತಿನ ಹಾರ, ಶಾಲು, ಹಣ್ಣಿನ ಬುಟ್ಟಿ, ತಾಯಿ ಶಾರದೆಯ ಪ್ರತಿಮೆ, ನೆರೆದ ನೂರಾರು ಜನರ ಕರತಾಡನ, ಸುತ್ತಲೂ ಫೋಟೋಗ್ರಾಫರ್ಗಳು, ಕ್ಯಾಮೆರಾದ ಮಿಂಚು, ಹಿನ್ನೆಲೆಯ ಮಂಗಳ ವಾದ್ಯ ಯಾವುದೂ ಅವಳ ಮುದುಡಿದ ಮನವನ್ನು ಅರಳಿಸಲಿಲ್ಲ. ಆದರೆ ಅವಳು ತುಟಿಗಳಿಗೆ ಅಂಟಿಸಿಕೊಂಡಿದ್ದ ಮಂದಹಾಸ ಮಾಯವಾಗಲಿಲ್ಲ. ನಂತರ ಭೋಜನದ ಸಂಭ್ರಮ. ಎಂಥ ಸುಂದರ ಭಾಷಣ ಎಂದು ರಾಯರನ್ನು ಸುತ್ತುವರಿದ ಹೆಂಗಳೆಯರ ಸಮೂಹ. ಎಲ್ಲ ಮುಗಿದಾಗ ರಾತ್ರಿಯ 10:30. ರಾಯರ ಕೈಯಲ್ಲೀಗ ಮೊಬೈಲ್.
ಮರುದಿನದ ಒಂದು ಪತ್ರಿಕೆಯಲ್ಲಿ ಒಂದು ಪುಟ್ಟ ವರದಿ. ಮಹಿಳಾ ಪರವಾದ ಅಮೋಘ ಭಾಷಣದ ನಂತರ ಖ್ಯಾತ ಉದ್ಯಮಿಯ ಪತ್ನಿ ರಾತ್ರಿ ರಸ್ತೆಯಲ್ಲಿ ರಿಕ್ಷಾದ ಹುಡುಕಾಟದಲ್ಲಿ, ಉದ್ಯೋಗಪತಿ ಸೆಕ್ರೆಟರಿಯೊಂದಿಗೆ ಮೀಟಿಂಗ್ದಲ್ಲಿ. ಸ್ತ್ರೀ ಸಮಾನತೆಯ ಉತ್ಕೃಷ್ಟ ಉದಾಹರಣೆ. ಎಲ್ಲರಿಗೂ ಧನ್ಯವಾದಗಳು.